ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಕನ್ನಡ ಬರವಣಿಗೆಯ ಕಥೆಗಳಿಗೆ ಸ್ವಾಗತ. ಮಿಡಲ್ ಕ್ಲಾಸ್ ಹುಡುಗನ ಕಥೆಯ ಮುಂದುವರೆದ ಭಾಗ. ಹುಡುಗನಿಗೆ ಒಳ್ಳೆಯ ಹುಡುಗಿಯೇ ಸಿಕ್ಕಿರುತ್ತಾಳೆ. ಎಲ್ಲವೂ ಚೆನ್ನಾಗಿ ನಡೆಯುತ್ತಿರುತ್ತದೆ. ಮದುವೆ ನಂತರ ಈ ಹುಡುಗನು ಬೆಂಗಳೂರಿಗೆ ಬರುತ್ತಾನೆ. ತನ್ನ ಹೆಂಡತಿಯ ಓದು ಇನ್ನೂ 6 ತಿಂಗಳು ಇರುತ್ತದೆ. ಓದು ಮುಗಿದ ನಂತರ ಬೆಂಗಳೂರಿಗೆ ಕರೆದುಕೊಂಡು ಬರಲು ನಿರ್ಧಾರ ಮಾಡುತ್ತಾನೆ. ತನ್ನ ದೊಡ್ಡ ಅಕ್ಕನ ಜೊತೆಯಲ್ಲಿ ಇರುತ್ತಾನೆ. ದೇವರ ಆಟ ಹೇಗಿರುತ್ತದೆ ನೋಡಿ. ಮೊದಲು ಪ್ರೀತಿಸಿದ ಹುಡುಗಿ ನೋಡಲು ಹಾಸನಕ್ಕೆ ಹೋಗುತ್ತಿದ್ದ ಈ ಹುಡುಗ ಮದುವೆ ನಂತರ ತನ್ನ ಹೆಂಡತಿಯ ನೋಡಲು ಚಿಕ್ಕಮಗಳೂರಿಗೆ ಹೋಗುತ್ತಿದ್ದ. ಎಷ್ಟು ವಿಚಿತ್ರ ಅಲ್ವಾ? ಕುರುಡು ಪ್ರೀತಿಯನ್ನು ನೋಡಲು ಹೋಗುತ್ತಿದ್ದವನಿಗೆ ತನ್ನ ಜೀವನ ಪೂರ್ತಿ ಜೊತೆಗಿರುವ ತನ್ನ ಅರ್ಧಾಂಗಿ ನೋಡುವ ಕೆಲಸ ದೇವರು ಕೊಡುತ್ತಾನೆ. ಅದೇ ಥರ ಈ ಹುಡುಗ 6 ತಿಂಗಳುಗಳ ಕಾಲ ಬೆಂಗಳೂರಿಂದ ಚಿಕ್ಕಮಗಳೂರಿಗೆ ತಿರುಗುತ್ತಾನೆ. ತನ್ನ ಹೆಂಡತಿಯ ಓದು ಮುಗಿದ ನಂತರ ಬೆಂಗಳೂರಲ್ಲಿ ಒಂದು ಮನೆಗೆ ಕರೆದುಕೊಂಡು ಬರುತ್ತಾನೆ. ಮದುವೆಯ ಹೊಸತನದ ಜೀವನ ಸಾಗುತ್ತಿರುತ್ತದೆ. 3 ವರ್ಷಗಳ ನಂತರ ಇವರಿಗೆ ಒಂದು ಮುದ್ದಾದ ಹೆಣ್ಣು ಮಗು ಜನಿಸುತ್ತದೆ. ಮುಂದುವರಿಯುತ್ತದೆ. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಶೇರ್ ಮಾಡಿ.